ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ್ ರಾಶಿಯವರ ಏಪ್ರಿಲ್ 15 ಟು 30ವರೆಗಿನ ಕೆರಿಯರ್ ಆ್ಯಂಡ್ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕಟಕ್ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ತ್ರೀ ಆಫ್ ವಾಂಡ್ಸ್ ಬಂದಿದೆ, ಸೆಕೆಂಡ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. Jupiter exits your 11th house ಅಂತ ಹೇಳ್ತೀವಿ. ಸೊ 11th ಹೌಸ್ನಿಂದ ಎಕ್ಸಿಟ್ ಆಗೋದ್ರಿಂದ ಲೈಕ್ ಗಾಡ್ಸ್ ಲವ್ಸ್ you ಅಂತ ಹೇಳ್ಬೋದು. ಸೊ ನೀವೇನೇ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಏನೇ ಈ ಟೈಮಲ್ಲಿ ಏನೇ ಮಾಡಿಕೊಂಡ್ರು ನಿಮಗೆ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಟ್ರಾವೆಲ್ ಇದೆ, ಮೂವಿಂಗ್ ಹೇಳ್ತೀನಿ, ಸೋಲ್ ಸರ್ಚಿಂಗ್ ಅಂತ ಹೇಳ್ಬೋದು. ಸೊ ಲೈಕ್ ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ ಸೊ ಏನು ನೀವು ನೆಗೆಟಿವಿಟಿನ ನೋಡಿದ್ದೀರ ಲೈಫಲ್ಲಿ, ಎಲ್ರಿಗೂ ಅನ್ವಯಿಸಲ್ಲ, ಕೆಲವರಿಗೆ. ಸೊ ಅದನ್ನು ನೀವು ಏನು ಹೇಳ್ತೀವಿ, ಅದು ಲೈಕ್ ಅಲ್ಲಿಂದ ನೀವು ಏನು ನೋಡಿದ್ದೀರ ಅದ್ರದ್ದು ಅಪೋಸಿಟ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ತುಂಬ ಕಷ್ಟ ಆಗಿದ್ದರೆ ಆ ಲೆವೆಲಲ್ಲಿ ನಿಮಗೆ ತುಂಬ ಖುಷಿ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ಓನ್ಲಿ ಗುಡ್ ಥಿಂಗ್ಸ್ ಅಂತ ಹೇಳ್ತೀನಿ. ಬಟ್ ಸ್ಟಿಲ್ ನಾನೇನು ಹೇಳ್ತೀನಿ ಅಂದರೆ, ಸೊ ಮಾರ್ಸಿಂದ ಸ್ವಲ್ಪ ನಿಮಗೆ ಕಿರಿಕಿರಿ ಆಗ್ಬೋದು, ಎಸ್ಪೆಷಲಿ ರಿಲೇಷನ್ಶಿಪ್ಪಲ್ಲಿ ಅಂತ ನಾನು ಹೇಳ್ತೀನಿ. ಏನೋ ಒಂದು ಮುನುಸು, ಏನೋ ನೀವು ಕಮ್ಯುನಿಕೇಟ್ ಮಾಡಲ್ಲ, ಮ್ಯಾರಿಡ್ ಆಗಿದ್ರೆ, ರಿಲೇಷನ್ಶಿಪ್ಪಲ್ಲಿದ್ದರೆ ಮನಸ್ಸಲ್ಲಿ ಇಟ್ಕೊಂಡಿರ್ತೀರ. ಸೊ ಎದುರುಗಡೆ ಇರೋ ಪರ್ಸನ್ಗೆ ಅದು ಗೊತ್ತಾಗಲ್ಲ. ನಿಮ್ಗೆ ಏನಾಗಬೇಕು, ನಿಮ್ಗೆ ಏನು ಬೇಕು ಅಂತ ಡಿಸ್ಕಸ್ ಮಾಡಿ ಹೇಳಿ ಅಂತ ಹೇಳ್ತೀನಿ ನಾನು. ಸ್ಟಿಲ್ ನನಗೆ ಥರ್ಡ್ ಕಾರ್ಡ್ ಜಜ್ಮೆಂಟ್ ಕಾರ್ಡ್ ಬಂದಿದೆ. ಟೇಕ್ ಆ್ಯಕ್ಷನ್ಸ್ ಅಂತ ಹೇಳ್ತೀವಿ. ಕಮಿಟ್ಮೆಂಟ್ ವಿಚಾರದಲ್ಲಿ, ಜಾಬ್ ವಿಚಾರದಲ್ಲಿ ನಿಮಗೆ ಜಾಬ್ ಚೇಂಜ್ ಮಾಡಬೇಕು ಅನ್ನಿಸ್ತಾ ಇದೆ, ಮಾಡಿ. So how committed are you ಅಂತ ಹೇಳ್ತೀನಿ. ನೀವು ಮ್ಯಾರಿಡ್ ಆಗಿರಲಿ, ರಿಲೇಷನ್ಶಿಪ್ಪಲ್ಲಿರಲಿ, ಎಷ್ಟು ಎಫರ್ಟ್ ಇದೆ ನಿಮಗೆ ಅದರ್ ಪರ್ಸನ್ನ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಅಂತ ನಾನು ಹೇಳ್ತೀನಿ. ಅದರ್ ಪರ್ಸನ್ ನಿಮಗೋಸ್ಕರ ಏನೇನು ಮಾಡ್ತಾಯಿದ್ದಾರೆ, ನೀವು ಏನು ಮಾಡ್ತಾಯಿದ್ದೀರಾ ಅದರ್ ಪರ್ಸನ್ಗೆ. ಕೆಲವ್ರು ಅಂದ್ಕೊಳ್ಬೋದು ಅವ್ರು ನಮ್ಮ ಮನೇಲಿ ಇರ್ತಾರೆ, ಅವ್ರಿಗೇನು ಬೇಕು ಬಟ್ಟೆ ಕೊಡಿಸ್ತೀನಿ, ಒಡವೆ ಕೊಡಿಸ್ತೀನಿ. ಸೊ ಅದು ಅಲ್ಲ, ನೀವು ಫಿಸಿಕಲಿ ಏನು ಎಫರ್ಟ್ ಹಾಕ್ತಾಯಿದ್ದೀರ ಅವ್ರು ಖುಷಿ ಆಗಿರೋಕೆ ಅಂತ ಹೇಳ್ತೀನಿ. ಬರೀ ಮೆಟೀರಿಯಲಿಸ್ಟಿಕ್ ವರ್ಡಿಂದ. ಸೊ ಆಬ್ವಿಯಸ್ಲಿ ನಿಮಗೆ ಜಾಬ್ ಸ್ಯಾಲ್ರಿ ಬರುತ್ತೆ ಅಥವಾ ಬಿಸ್ನೆಸ್ ಮಾಡ್ತೀರಾ, ನಿಮ್ಮ ಹತ್ರ ದುಡ್ಡು ಬರುತ್ತೆ. ಸೊ ನೀವೇನಾದರೂ ತಂದು ಕೊಡ್ಬೋದು, ಅದರಿಂದ ನೀವು ಎಫರ್ಟ್ ಹಾಕ್ತಾಯಿದ್ದೀರಾ ಅಂತ ಖಂಡಿತವಾಗ್ಲೂ ನಾನು ಹೇಳಲ್ಲ ಅಂತ ಹೇಳ್ತೀನಿ. Fourth card five of swords ಬಂದಿದೆ. ಸೊ ಏನೇ ಹಿಂದೆ ಆಗಿದ್ದರೂ ಕೂಡ ಮನಸ್ತಾಪ let go ಮಾಡಿ ಅಂತ ಹೇಳ್ತೀನಿ. ಕೆಲವ್ರಿಗೆ ನೋಡಿ, ಆ ವ್ಯಕ್ತಿ ಹೇಗಿದ್ದಾರೆ ಆ ಥರ ಎಕ್ಸೆಪ್ಟ್ ಮಾಡ್ಕೊಳ್ಳಿ, ಅವ್ರನ್ನ ನಾನು ಚೇಂಜ್ ಮಾಡ್ತೀನಿ, ಈ ಥರ ಮಾಡ್ತೀನಿ ಅಂತ ಅಂದ್ಕೊಳ್ಬೇಡಿ ಅಂತ ಹೇಳ್ತೀನಿ. ಸೊ ನೀವು ನಿಮ್ಮ ಮನಸ್ಸಲ್ಲಿ ಏನಾದರೂ ಇಟ್ಕೊಂಡಿದ್ರೆ, ನೀವು ಸ್ಟ್ರಾಂಗಾಗಿ ಹೈಡ್ ಮಾಡಿದರೆ ಅಷ್ಟೇ ಸ್ಟ್ರಾಂಗಾಗಿ ಆ ಪೇನ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಆ ಹೈಡಿಂಗ್ ಪೇನ್ ಇರುತ್ತಲ್ವ, ಅದು ಯಾರಿಗೂ ಬೇಡ ಅಂತ ಹೇಳ್ತೀನಿ. ನಿಮ್ಮ ಭಾವನೆಗಳನ್ನು, ಫೀಲಿಂಗ್ಸ್ನ ವ್ಯಕ್ತ ಮಾಡ್ಕೊಳ್ಳದೆ ಇರುವಂಥ ಪೇನ್ ಏನಿದೆಯಲ್ಲ, ಅದು ತುಂಬ ಕ್ರೂಷಲ್ ಅಂತ ಹೇಳ್ತೀನಿ ನಾನು. ಫಿಫ್ತ್ ಕಾರ್ಡ್ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಸೊ ನಿಮ್ಮ ಕೆರಿಯರಲ್ಲಾಗಿರಲಿ, ಬಿಸ್ನೆಸ್ಸಲ್ಲಾಗಿರಲಿ, don't allow people ಅಂತ ಹೇಳ್ತೀನಿ. ಈವನ್ ಇನ್ ಫ್ಯಾಮ್ಲಿ ಮೆಂಬರ್ಸಲ್ಲೂ ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದೀರ ಅಂದ್ರೆ ಮಧ್ಯೆ ಯಾರನ್ನೂ ಅಲೋ ಮಾಡಬೇಡಿ. ಪೇರೆಂಟ್ಸ್ನೂ ಕೂಡ ನಿಮ್ಮ ಮಧ್ಯೆ ನಡೆಯೋ ವಿಚಾರಗಳನ್ನು, ಅವ್ರು ಏನೇ ಪೇರೆಂಟ್ಸ್ ರಿಲೇಟೆಡ್ ಕಮ್ಯುನಿಕೇಷನ್ ಇದ್ದರೂ ಕೂಡ ಅದನ್ನು ಪೇರೆಂಟ್ಸ್ ಮುಂದೆ ಹೇಳಬೇಡಿ. ಅವ್ರು ಏನು ಹೇಳ್ತಾ ಇದ್ದಾರೆ, ಏನು ಕಮ್ಯುನಿಕೇಟ್ ಮಾಡ್ತೀವಿ, ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಒನ್ಸ್ ಇನ್ ಅ ವೈಲ್ ನೀವು ಇವಾಗ ನಿಮ್ಮ ರಿಲೇಷನ್ಶಿಪ್ನ ಹಾಳು ಮಾಡಿಕೊಂಡ್ರೆ, ಸಪ್ರೇಷನ್ ಆದರೆ, ದೂರ ಆದರೆ ಲೈಫ್ ಲಾಂಗ್ ಸಫರ್ ಮಾಡ್ತೀರಿ. ನೀವು ಅಂದ್ಕೊಳ್ಬೋದು, ನಾನು ಸೆಕೆಂಡ್ ಆಪ್ಷನ್ನ ನೋಡ್ತೀನಿ, ನನ್ನ ಲೈಫ್ಗೆ ಸೂಟ್ ಆಗೋ ವ್ಯಕ್ತಿನ ಅಂತ. There is a no real suit ಅಂತ ಹೇಳ್ತೀನಿ. ನಿಮ್ಗೆ ಅನ್ನಿಸ್ಬೋದು, 100% ಮ್ಯಾಚಿಂಗ್ ಕಪಲ್ಸ್ನ ತೊಗೊಳ್ಳಿ. ನಿಮ್ಗೆ ದೂರದಿಂದ ನೋಡ್ಬೋದು, ಅವ್ರು ತುಂಬ ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ಬೋದು. ಲೈಕ್ ಎಲ್ಲ ಆರ್ಗ್ಯುಮೆಂಟ್ಸ್ ಇರುತ್ತೆ, ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಅವ್ರ ಮಧ್ಯೆನೂ ಜಗಳ ಇರುತ್ತೆ, ಕೋಪ ಇರುತ್ತೆ, ಲೈಕ್ ಎಲ್ಲ ಇರುತ್ತೆ. ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಯಾವ್ದು ನಮಗೆ ಸಿಕ್ಕಿದೆ ಅದರಲ್ಲೇ ನಾವು ಸ್ಯಾಟಿಸ್ಫೈ ಆಗಬೇಕು. ಸ್ಟಿಲ್ ನೀವು ಒಂದು ಜಾಬ್ ಮಾಡ್ತಾಯಿದ್ದೀರಾ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ವಾ, ತುಂಬ ವರ್ಷದಿಂದ ಮಾಡ್ತಾಯಿದ್ದೀರಾ, ಪೇ ರೈಸ್ ಇಲ್ಲ ಅಂದರೆ ನೀವು ಚೇಂಜ್ ಮಾಡಿ ಅಂತ ಹೇಳ್ತೀನಿ. ಸ್ಟಿಲ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಬಟ್ ಪೇ ರೈಸ್ ಇಲ್ಲ, ಬಟ್ ನೆಮ್ಮದಿ ಇದೆ ಆ ಕೆಲಸದಲ್ಲಿ ಅಂದರೆ ಕಂಟಿನ್ಯೂ ಖಂಡಿತ ಮಾಡಿ ಅಂತ ಹೇಳ್ತೀನಿ. ಮನುಷ್ಯನಿಗೆ ಸೊ ಯಾರಿಗದು ಇರಲ್ವಾ ಅಲ್ವಾ, ಅವ್ರಿಗೆ ಗೊತ್ತಾಗುತ್ತೆ. ಕೆಲವ್ರಿಗೆ ನೆಮ್ಮದಿ ಇರುತ್ತೆ, ಸೊ ಪೇ ರೈಸ್ ದುಡ್ಡು ಬೇಕಾಗಿರುತ್ತೆ. ಸೊ ಎರಡು ಡಿಫ್ರೆಂಟ್ ವೇಸ್, ಅದು ನಿಮ್ಮ ಮನಸ್ಥಿತಿಗೆ ಬಿಟ್ಟಿದ್ದು ಅಂತ ನಾನು ಹೇಳ್ತೀನಿ. ಏಟ್ ಆಫ್ ಕಪ್ಸ್ ಕಾರ್ಡ್ ಇದೆ, four of sword, spiritual card ಅಂತ ಹೇಳ್ತೀವಿ ನಾವು. ಎರಡು ಕಾಂಬಿನೇಷನ್ನ ನೋಡೋದಾದರೆ ಫೋಕಸ್ ಆನ್ ಸ್ಪಿರಿಚುವಲಿಟಿ ಅಂತ ಹೇಳ್ತೀವಿ. ಎಷ್ಟು ನೀವು ದೇವ್ರಿಗೆ ಕೈ ಮುಗಿತೀರ, ಎಷ್ಟು ನೀವು ಟೆಂಪಲ್ಗೆ ಹೋಗ್ತೀರ, that will be impact your life ಅಂತ ಹೇಳ್ತೀನಿ. ಎಷ್ಟು ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡ್ತೀರ, ಹೆಲ್ಪ್ ಅಂದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮ್ಲಿ ಮೆಂಬರ್ಸ್ಗೆ ಮಾಡೋ ಹೆಲ್ಪ್ ಅಲ್ಲ. ನಿಮಗೆ ರೋಡಲ್ಲಿ ಸಿಗ್ತಾರೆ, ಅವ್ರಿಗೆ ಕಾಲಿರಲ್ಲ, ಕಣ್ಣಿರಲ್ಲ, ಆ ಥರ ವಯಸ್ಸಾಗಿರುತ್ತೆ, ಆ ಥರ ವ್ಯಕ್ತಿಗಳಿಗೆ ನೀವು ಹೆಲ್ಪ್ ಮಾಡಿ ಅಂತ ಹೇಳ್ತೀನಿ. ಕೆಲವ್ರು ಏನು ಮಾಡ್ತೀರ, ನಾನು ದುಡ್ಡು ಕೊಡಲ್ಲ ಅವ್ರ ಕೈಯಲ್ಲಿ, ನಾನು ಊಟ ಕೊಡಿಸ್ತೀನಿ, ತಿನ್ನೋದಕ್ಕೆ ಕೊಡಿಸ್ತೀನಿ ಅಂತ ಹೇಳ್ತೀರ. ಸೊ ನೀವು ತಿನ್ನೋಕೆ ಏನಾದರೂ ಕೊಡಿಸಿದ್ರೆ ಅದು ಮೋರೋವರ್ ಅವಾಗೇ ತಿನ್ನಬೇಕು, ಅಥವಾ ತುಂಬ ದಿನ ಇಡೋದು ಕೊಡಿಸಿದ್ದೀರಾ ಅಂತಲೂ ಅಂದ್ಕೊಳ್ಳೋಣ. 3 ಡೇಸ್, 2 ಡೇಸ್ ಅದಾದಮೇಲೆ ಅವ್ರಿಗೆ ಯಾರಾದರೂ ನಿಮ್ಮ ಥರ ಇರೋ ವ್ಯಕ್ತಿ ಸಿಗ್ತಾರೋ ಇಲ್ವೋ ಯಾರಿಗೆ ಗೊತ್ತೋ, ಅವ್ರಿಗೆ ಹೆಲ್ಪ್ ಆಗುತ್ತೋ ಇಲ್ವೋ, ಹೆಲ್ತ್ ಇಶ್ಯೂಸ್ ಬರುತ್ತೋ, ಏನಾದರೂ ಅವ್ರಿಗೆ ಬೇಕಾದ ಪದಾರ್ಥ ಅವ್ರು ತಿನ್ನಬೇಕು. ಸೊ ಆ ಥರನೂ ಯೋಚನೆ ಮಾಡಿ ತಿನ್ನೋದಕ್ಕೂ ಕೊಡಿಸಿ, ಸ್ವಲ್ಪ ದುಡ್ಡಿನ ಸಹಾಯನೂ ಮಾಡಿ ಅಂತ ಹೇಳ್ತೀನಿ. ನಾನು ಎಲ್ರಿಗೂ ಹೆಲ್ಪ್ ಮಾಡಿ ಅಂತ ನಾನು ಹೇಳಲ್ಲ. ಯಾರಿಗೆ ಏನು ಹೇಳ್ತೀವಿ, ಯಾರಿಗೆ ಆ ಥರ ಸಂಪಾದನೆ ಇದೆ, ನಾನು ಮಾಡ್ಬೋದು ಒಂದು ಎರಡು ಜನಕ್ಕೆ ಅಂತ ಅನಿಸಿದರೆ ಖಂಡಿತ ಹೆಲ್ಪ್ ಮಾಡಿ. ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ ಆಪರ್ಚುನಿಟೀಸ್ ಆಗ್ತಾಯಿದೆ ಲೈಫಲ್ಲಿ ಅಂದರೆ ಖಂಡಿತ ಪರ್ಸ್ನಲ್ ರೀಡಿಂಗ್ ತೊಗೊಳ್ಳಿ. ಕಮೆಂಟ್ ಮಾಡಿ ಪರ್ಸ್ನಲ್ ರೀಡಿಂಗ್ ಅಂತ. So thank you.